ತುಂಬ ಅವರು ಎಕ್ಸೈಟ್ಮೆಂಟು ಕೇಳ್ತಾ ಇದ್ದಾರೆ ತುಂಬಷ್ಟು ಜನ, ಮುಂದಿನ ಚಾಪ್ಟರ್ ಯಾವಾಗ ಬರುತ್ತೆ ಮತ್ತು ಮುಂದಿನ ಸಿನಿಮಾ. ತುಂಬ ಖುಷಿ ಆಗುತ್ತೆ ಅವ್ರಿಗೆ. ಒಂದು ಸಿನಿಮಾ ಜನರಿಗೆ, ಒಬ್ಬ ಪ್ರೇಕ್ಷಕನಿಗೆ ಇಷ್ಟ ಆಗ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ ಅಲ್ವಾ. ಯಾವತ್ತು ಸಿನಿಮಾ ಮಾಡಿದಾಗ ಪ್ರತಿಯೊಬ್ಬ ಫಿಲ್ಮ್ ಮೇಕರ್ಗೆ, ಪ್ರತಿಯೊಬ್ಬ ಸ್ಟೋರಿ ರೈಟರ್ಗಾಗ್ಬೋದು, ಪ್ರತಿಯೊಬ್ಬ ನಟ ನಟಿಯರಿಗಾಗ್ಬೋದು, ನಿರ್ದೇಶಕನಿಗಾಗ್ಬೋದು. ಸೊ ಯಾವತ್ತೂ ನಾವು ಆಸೆ ಪಡೋದು ಅದನ್ನೇ, ಪ್ರೇಕ್ಷಕರಿಗೆ ಇಷ್ಟ ಆಗ್ಬೇಕು ಸಿನಿಮಾ ಅಂತ. ಪ್ರತಿ ಸಿನಿಮಾನೂ ಆ ನಿಟ್ಟಲ್ಲಿ ಕೆಲಸ ಮಾಡ್ತೀವಿ. ಸೊ ಅವ್ರಿಗೆ ಸಂಪೂರ್ಣವಾಗಿ ಅದು ಇಷ್ಟ ಆಯಿತು ಅಂತಂದಾಗ ನಮಗೆ ದೊಡ್ಡ ತೃಪ್ತಿ ಅದು. ನಾನು ಆ ದೈವವನ್ನು ನಂಬಿ ಆ ದೈವವನ್ನು ಆರಾಧನೆ ಮಾಡುವಂಥವನು. ನನಗೂ ಕೂಡ ಸಂಬಂಧ ಇರುವಂಥದ್ದು ದೈವ. ನನ್ನ ಮನೆಯಲ್ಲಿ ಕೂಡ ನಾವು ದೈವವನ್ನು ನಂಬುವಂಥವ್ರು. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಒಂದು ಅದನ್ನು ಬೇರೆ ರೀತಿಯಲ್ಲಿ ಬಿಂಬಿಸೋದಾಗಲಿ ಅಥವಾ ಅದಕ್ಕೇನಾದರೂ ತಪ್ಪಾಗಿ ಅದನ್ನು ಪ್ರೊಜೆಕ್ಟ್ ಆಗೋ ರೀತಿಯಲ್ಲಾಗಿ ಯಾವ ಕಾರಣಕ್ಕೂ ನಾನು ಮಾಡೋಲ್ಲ ಅದನ್ನು. ಮತ್ತು ತುಂಬ ಹಿರಿಯರ ಮತ್ತು ದೈವಾರಾಧಕರ ಹಿರಿಯರ ಒಂದಷ್ಟು ಮಾರ್ಗದರ್ಶನದ ಜೊತೆಗೆ ಸಿನಿಮಾ ಮಾಡಿರೋದು. ಹಾಗಾಗಿ ಅದ್ರ ಬಗ್ಗೆ ನಾನು ಏನು ಅತಿಯಾಗಿ ಅದನ್ನು ಮಾತಾಡಿ ಯಾರಿಗೂ ಅದರ ಬಗ್ಗೆ ಬೇಸರ ಮಾಡಿ ನಾನು ರಿಕ್ವೆಸ್ಟ್ ಮಾಡ್ಬೋದಷ್ಟೇ ಹೊರಗಡೆ ನಡೆಯುವಂಥದ್ದಕ್ಕೆ. ಸೊ ಬೇರೆಯವರು ಥಿಯೇಟ್ರಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಆ ಥರದ ವೇಷ ಹಾಕಿ ಅದನ್ನು ಅಣಕು ಪ್ರದರ್ಶನ ಈ ಥರದ್ದೆಲ್ಲ ಮಾಡಿದಾಗ, ಸೊ ನಮ್ಮ ಬಗ್ಗೆ ಕೆಲವು ಸಲ ಕೇಳಿದಾಗ ನಾವು ಸಿನಿಮಾದಲ್ಲಿ ಎಷ್ಟೇ ಎಂಟರ್ಟೈನ್ಮೆಂಟು, ಆ್ಯಕ್ಷನ್ನು, ಹಾಡುಗಳಾಗ್ಬೋದು, ಏನೇ ಇರ್ಬೋದು, ಆದರೆ ದೈವಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರಗಳು, ದೇವ್ರಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳು, ನಮ್ಮ ನಂಬಿಕೆಯ ವಿಚಾರ, ಅದು ನಮ್ಮಲ್ಲಿ ನಂಬುವಂಥವರ ನಂಬಿಕೆಯ ವಿಚಾರ. ಹಾಗಾಗಿ ಅದನ್ನು ಯಾವತ್ತೂ ಸಿನಿಮಾ ಥರದಲ್ಲಿ ಟ್ರೀಟ್ ಮಾಡಿಲ್ಲ. ಯಾವತ್ತೂ ಅದನ್ನು ನಾವು ತುಂಬ ಶ್ರದ್ಧೆ ಭಕ್ತಿಯಿಂದ ಹಿರಿಯರ ಮಾರ್ಗದರ್ಶನದೊಂದಿಗೆ ಮಾಡಿದ್ದೀವಿ. ನಾವು ಮುಂದೆನೂ ಹಾಗೆ ಮಾಡ್ಕೊಂಡು ಹೋಗ್ತೀವಿ. ಯಾವುದೇ ಕಾರಣಕ್ಕೂ ಅದಕ್ಕೆ ಚ್ಯುತಿ ಬರೋ ಥರದಲ್ಲಿ ನಡ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅದನ್ನು.